ಹಾಯ್ ಎಲ್ಲರಿಗೂ. ನಾವು ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ, ಹಾಗೆ ಹೊರಟ್ವಿ. ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ. ಸ್ಕೂಟಿಲಿ ಹೋಗ್ತಾ ಇರೋದು.
ಹಾಗೆ ನಾವು ಅಜ್ಜಿ ಮನೆಗೆ ತಲುಪಿದ್ವಿ. ಅಲ್ಲಿಗೆ ಚಿಕ್ಕಮ್ಮ ಕೂಡ ಬಂದಿದ್ದರು. ಹಾಗೆ ಎಲ್ಲರೂ ಒಟ್ಟಿಗೆ ಸೇರಿ ಮಾತಾಡ್ತಾ ಇದ್ದೀವಿ. ಇದು ಅಜ್ಜಿ ಮನೆ. ನಾನು ಇದಕ್ಕಿಂತ ಮುಂಚೆ ತೋರಿಸಿದ್ದೀನಿ ಈ ಮನೇನ. ಹಾಗೆ ಅಲ್ಲಿ ಅಜ್ಜಿ, ಮಾವ, ಅತ್ತೆ ಹಾಗೂ ಮಾವನ ಮಗ ಇದ್ದಾರೆ. ಮಗಳನ್ನು ಮದುವೆ ಮಾಡಿ ಕೊಟ್ಟಿದ್ದಾರೆ. ಇಲ್ಲಿದ್ದು ವಿಡಿಯೋ ನಾನು ಇದಕ್ಕಿಂತ ಮುಂಚೆ ಮಾಡಿದ್ದೆ. ಮೊನ್ನೆ ಚಿಕ್ಕಮ್ಮನ ಮಗಳಿಗೆ ಮದುವೆ ಆಯ್ತಲ್ಲ, ಅವರಿಗೆ ಇಲ್ಲಿ ತಮ್ಮಂದ ಊಟ. ಹಾಗೆ ಇನ್ನೇನು ಬರಬೇಕಷ್ಟೇ ಅವರು. ಹಾಗೆ ತುಂಬ ಟೈಮ್ ಇತ್ತು. ಹಾಗೆ ನಾವು ಈ ಸೈಡ್ ಬಂದ್ವಿ. ಇದು ಮಾವನವರ ಮನೆ ಎದುರುಗಡೆ ಇರೋದು ನೀರಿನ ತೋಡು. ಹಾಗೆ ನೋಡುವ ಅಂತ ಬಂದ್ವಿ. ಮಳೆ ಇತ್ತಲ್ವ, ಹಾಗಾಗಿ ತುಂಬ ನೀರು ಹೋಗ್ತಾ ಇದೆ ಅಲ್ಲಿ. ಹಾಗೆ ಇಲ್ಲಿ ಕೋಳಿ ಕೂಡ ಸಾಕ್ತಾ ಇದ್ದಾರೆ. ಕೋಳಿ ಮರಿ ಹುಂಜ ಎಲ್ಲ ಇದೆ. ಹಾಗೆ ಬಂದರು. ಹಾಗೆ ಅಲ್ಲಿ ದೇವಸ್ಥಾನ ಇದೆ, ಜುಮಾದಿ ಬಂಟ, ಪಂಜುರ್ಲಿ, ಕಲ್ಲುಟ್ಟಿದ್ದು, ಕೊರತೆಮ್ಮಂದು, ಗುಳಿಗ ದೈವದೆಲ್ಲ. ಹಾಗೆ ಅಲ್ಲಿ ಹೋಗಿ ಕೈ ಮುಗಿದು ಬಂದರು. ಹಾಗೆ ಈ ಸೈಡ್ ಕೊರಗಜ್ಜನ ಕಟ್ಟೆ ಇದೆ. ಹಾಗೆ ಅಲ್ಲಿ ಕೈ ಮುಗಿಲಿಕ್ಕೆ ಹೋಗ್ತಾ ಇದ್ದಾರೆ.
ಆಯೇ ಬೋರ್ಡ್ ನಂಜಿದು ಗುಣಿಗೆ.
ಇವನು ನನ್ನ ಮಾವನ ಮಗ. ಹಾಗೆ ಊಟಕ್ಕೆ ಕೂತರು. ಹಾಗೆ ಏನೆಲ್ಲ ಸ್ಪೆಷಲ್ ಮಾಡಿದರು ತೋರಿಸ್ತೀನಿ. ಕಬಾಬ್ ಮಾಡಿದರು, ಚಿಕನ್ ಸುಕ್ಕ, ಇಡ್ಲಿ, ಹಾಗೆ ಗೀ ರೈಸ್, ಚಿಕನ್ ಪೆಪ್ಪರ್, ಹಾಗೆ ಇದು ರೈಸ್, ಶೀರಾ, ಕೇಸರಿ ಬಾತು ಇಷ್ಟೆಲ್ಲ ಮಾಡಿದರು.
ಹಾಯ್ ಎಲ್ಲರಿಗೂ, ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ಇವತ್ತು ನಾವು ಮೆಹಂದಿ ಫಂಕ್ಷನಿಗೆ ಹೋಗ್ತಾ ಇದ್ದೀವಿ. ಸತ್ಯನಾರಾಯಣ ಪೂಜೆ ಆಗಿ ಮೆಹಂದಿ ಫಂಕ್ಷನ್ ಮನೆ ಹತ್ತಿರ. ಹಾಗೆ ನಾನು ಮತ್ತು ಹಸ್ಬೆಂಡ್ ಹೊರಟಿದ್ದೇವೆ. ಹಸ್ಬೆಂಡ್ ರೆಡಿ ಆಗ್ತಿದ್ದಾರೆ, ಐರನ್ ಆಗ್ತಾ ಇದ್ದಾರೆ.
ಪರಿವಾರ ದೈವರಲ್ಲಿ ಸುರುಕಾದ ದುಮ್ಮತಿ ಒಂದು ಬತ್ತಿನ ಲೇಸಿಗೆ ನಿರ್ವಿಘ್ನವಾದ ನಡಪಾವಡನ್ನು ಮಾತಾ ದೈವ ದೇವರ ನಿಂತೊಂದು ನಮ್ಮ ಇಂಥ ಮೋಕಿದ ಮದಿಮಾಲೆ ಇಲ್ಲಪ್ಪನ ಬತ್ತು ಬೈದು. ಎಸ್ ಮಾತೆಲ್ಲವರ ಲಕ್ಷ್ಮಿ ಜೋರಾಯಿನ ಕೈತಾಡೊಟ್ಟಿಗೆ ಜೋರ ಏರಗ ಮಾತ್ರ ವಿಸಿಲ್ ಪಾಡ್ರ ಬರ್ತಾಳೆ ಬಿರೋಡು ಜೋನರಿಗೆ ಮಾತಾಡಲ್ಲ ಬರ್ಪುಣದ ವಿಸಿಲ್ ಪಾಡ್ರ. ಎಸ್ ಬರ್ಪುಣದೆ. ಎಸ್ ಬರ್ ಮಾತ್ರ ಬರ್ಪುಣದು ಗೊತ್ತುಂಟು. ಎಸ್ ಮಾತೆಲ್ಲವರ ಲಕ್ಕದುಂಟು ನಮ್ಮ ಇಂಥ ಮೋಕಿದ ಮದಿಮಾಲೆ ಎತ್ಕೊಂಡು. ಎಸ್ 3 2 1 ಮಾತೆಲ್ಲವರ ಲಕ್ಕದುಂಟು. ನಮ್ಮ ಇಂಥ ಮೋಕೆದ ಮದಿಮಾಲೆ ವೈಶಾಲಿ ಕುಲಾಲ್. ಶೀಟ್ ಮಾಡ್ದಿರಿ ತಾರೆ ಬರ್ಲಿಕ್ಕೆ ಎಕ್ಸ್ಪ್ರೆಷನ್ ಬರುದಿಲ್ಲ. ಈ ನಮ್ಮನೆ ಎಕ್ಸ್ಪ್ರೆಷನ್ ಈ ಹಸನದ ಬಾಯಿ ಮಲ್ಲ ತಾರೆ ಎಕ್ಸ್ಪ್ರೆಷನ್ ಮೂಲ ಊರಂದಿಯ ಶೀಟ್ ಮಾಡ್ತಿದ್ದೆ. ಎಸ್ ಕುಶಲ್ ಬನ್ನಿ. Yes, the count begin. 3 2 1. ಸಿಕ್ಕು ಅಂತ ಇರಗ ಇರಗ ಬಲೆ. ಎಸ್ ಬರಡು ಜೋರಾಯಿನ ಕೈ ತಾಟಿ. ಆ ಬಾಲ್ ಬಂದ.
ನಾವು ಹೋಗುವಾಗ ಸ್ವಲ್ಪ ಲೇಟ್ ಆಗಿತ್ತು. ಹಾಗೆ ಸತ್ಯನಾರಾಯಣ ಪೂಜೆ ಆಗಿತ್ತು, ಹಾಗೆ ಫಂಕ್ಷನ್ ಸ್ಟಾರ್ಟ್ ಆಗಿತ್ತು. ಅದೆಲ್ಲ ಆಗಿ ನಾವು ಮದುಮಗಳಿಗೆ ಮೆಹಂದಿ ಎಲ್ಲ ಇಟ್ಟು ಊಟ ಮಾಡಿ ಮನೆಗೆ ಬಂದ್ವಿ. ಇದು ನೋಡಿ, ನಮ್ಮ ಮನೆಯಲ್ಲಿ ಆಗಿದ್ದಂಥ ಮಶ್ರೂಮು. ನಾವು ಅಣಬೆ ಅಂತ ಹೇಳ್ತೀವಿ, ತುಳುವಲ್ಲಿ ಲಾಮು ಅಂತ ಹೇಳೋದು. ತುಂಬ ಆಗಿತ್ತು, ಆದರೆ ಇದು ಪದಾರ್ಥ ಮಾಡಲಿಕ್ಕೆ ಆಗಲ್ಲಂತೆ, ವಿಷ ಇದೆ ಅಂತ ಹೇಳ್ತಾರೆ. ಹಾಗೆ ತುಂಬ ಆಗಿತ್ತು ಅಂತ ನಾನು ಅದರದ್ದು ಒಂದು ವೀಡಿಯೋ ಕ್ಲಿಪ್ನ ನಿಮ್ಮ ಜೊತೆ ಶೇರ್ ಮಾಡಿದೆ. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ವೀಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಿಗುವ ಇನ್ನೊಂದು ಹೊಸ ವೀಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.